ಕಂದಾಯ ಇಲಾಖೆಯ ಕಾರ್ಯಚಟುವಟಿಕೆಗಳನ್ನು ಚುರುಕುಗೊಳಿಸುವುದರ ಮೂಲಕ ಸಾರ್ವಜನಿಕರಿಗೆ ತ್ವರಿತ ಮತ್ತು ಪಾರದರ್ಶಕ ಸೇವೆ ಒದಗಿಸುವ ಉದ್ದೇಶದಿಂದ ಸರ್ಕಾರ ಸಮಗ್ರ ಸುಧಾರಣೆಗೆ ಮುಂದಾಗಿದೆ ಎಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದ್ದಾರೆ.
ಸಾಕಷ್ಟು ಸಮಸ್ಯೆಗಳ ಎತ್ಕೊಂಡು ಜನ ಬರ್ತಾರೆ. ನಮ್ಮ ತಹಶೀಲ್ದಾರ್ ಹತ್ರ, ಎ ಸಿಗಳ ಹತ್ರ, ಡಿ ಸಿಗಳ ಹತ್ರ ಅನೇಕ ರೀತಿಯ ಕಂದಾಯ ಇಲಾಖೆ ವ್ಯಾಜ್ಯ ಪ್ರಕರಣಗಳು ಇರ್ತವೆ.
ನಿನ್ನೆ ಬೆಳಗಾವಿಯಲ್ಲಿ ಅವರು ಫೆಬ್ರವರಿ ತಿಂಗಳಿನಲ್ಲಿ ಸರ್ವೇಯರ್ಗಳನ್ನು ಸೇರಿ ಒಟ್ಟು ಒಂದು ಸಾವಿರದ ನೂರ ಏಳು ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದು. ಉಪವಿಭಾಗಾಧಿಕಾರಿಗಳು ನ್ಯಾಯಾಲಯದಲ್ಲಿ ಮೂರರಿಂದ ಆರು ತಿಂಗಳಲ್ಲಿ ವಿಲೇವಾರಿಯಾಗಬೇಕಾದ ಪ್ರಕರಣಗಳು ವರ್ಷಾನುಗಟ್ಟಲೆ ವಿಳಂಬ ನೀತಿ ಅನುಸರಿಸುವುದು ಗಮನಕ್ಕೆ ಬಂದಿದೆ.
ತಹಶೀಲ್ದಾರರ ಕಚೇರಿಯಲ್ಲಿ ಯಾವುದೇ ವ್ಯಾಜ್ಯ ಬಂದ್ರೆ ತಹಶೀಲ್ದಾರ್ ಕೋರ್ಟ್ ಕೇಸು ಅದು ಮೂರು ತಿಂಗಳ ಒಳಗಡೆ ವಿಲೆ ಆಗ್ಬೇಕು ಸರ್ಕಾರದ ಸೂಚನೆ ಪ್ರಕಾರ.
ಪ್ರಕರಣಗಳ ವಿಲೇವಾರಿಯಲ್ಲಿ ನಿರ್ಲಕ್ಷ್ಯ ವಹಿಸಿ ವಿಳಂಬ ಮಾಡುವ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುವುದು ಎಂದರು.
ಎ ಸಿ ಕೋರ್ಟಲ್ಲಿ ಆರು ತಿಂಗಳ ಒಳಗಡೆ ಎ ಸಿ ಕೋರ್ಟಲ್ಲಿ, ಡಿ ಸಿ ಕೋರ್ಟಲ್ಲಿ ವಿಲೆ ಆಗ್ಬೇಕು.
ಸರ್ವೆ ಇಲಾಖೆಯಲ್ಲಿ ಆಧುನಿಕ ತಂತ್ರಜ್ಞಾನ ಬಳಕೆಗೆ ಯೋಜನೆ ರೂಪಿಸಲಾಗಿದೆ. ಸದ್ಯ ಡ್ರೋನ್ಗಳನ್ನು ಬಳಸಿಕೊಂಡು ಭೂಮಾಪನ ಮಾಡುವುದರಿಂದ ಕೆಲಸಗಳು ತ್ವರಿತವಾಗಿ ಮತ್ತು ಪಾರದರ್ಶಕವಾಗಿ ನಡೆಯಲಿವೆ.
ಆದ್ರೆ ನಾನು ಇಲಾಖೆ ಜವಾಬ್ದಾರಿ ತೆಗೆದುಕೊಂಡಾಗ ನೋಡಿದ್ರೆ ಸರಾಸರಿ ತಹಶೀಲ್ದಾರರ ಕೋರ್ಟಲ್ಲಿ
ಭೂಮಿಗೆ ಸಂಬಂಧಿಸಿದ ದಾಖಲೆಗಳನ್ನು ಜನರು ಆನ್ಲೈನ್ ಮೂಲಕ ಪಡೆಯಲು ಭೂಸುರಕ್ಷಾ ಯೋಜನೆ ಜಾರಿಗೊಳಿಸಲಾಗಿದೆ.
ಒಂದು ವ್ಯಾಜ್ಯ ವಿಲೆ ಆಗ್ಬೇಕಾದ್ರೆ ಸರಾಸರಿನೇ
ಇದರಿಂದ ಜನರಿಗೆ ಅಲೆದಾಡುವುದು ತಪ್ಪಿ ತ್ವರಿತವಾಗಿ ದಾಖಲೆಗಳನ್ನು ಪಡೆದುಕೊಳ್ಳಲು ಅನುಕೂಲವಾಗಲಿದೆ ಎಂದು ಹೇಳಿದರು.
ಇನ್ನೂರೈವತ್ತು ದಿನ, ಮುನ್ನೂರು ದಿನ ತೆಗೆದುಕೊಳ್ತಾ ಇತ್ತು. ಮುನ್ನೂರು ದಿನಕ್ಕಿಂತ ಅಂದ್ರೆ ಒಂದು ವರ್ಷ. ಮೂರು ತಿಂಗಳಲ್ಲಿ ವಿಲೆ ಆಗ್ಬೇಕಾಗಿದ್ದಂತಹ ಪ್ರಕರಣಗಳು ಸರಾಸರಿ ಒಂದು ವರ್ಷ ತೆಗೆದುಕೊಳ್ತಾ ಇತ್ತು. ತಹಶೀಲ್ದಾರ್ ಕೋರ್ಟಲ್ಲಿ ಒಂದು ವರ್ಷಕ್ಕಿಂತ ಹೆಚ್ಚು ಬಾಕಿ ಇದ್ದಂತಹ ಪ್ರಕರಣಗಳು ಎರಡ್ ಸಾವಿರದ ಎರಡು ನೂರ ಹದಿನೈದು ಪ್ರಕರಣ ಒಂದು ವರ್ಷಕ್ಕಿಂತ ಮೇಲೆ ಬಾಕಿ ಉಳಿದಿದ್ದು. ಮೂರು ತಿಂಗಳಲ್ಲಿ ವಿಲೆ ಆಗ್ಬೇಕು ಅನ್ನೋದು ಸರ್ಕಾರದ ಸೂಚನೆ. ಹಾಗೆ ಎ ಸಿ ಕೋರ್ಟಲ್ಲಿ ಆರು ತಿಂಗಳಲ್ಲಿ ವಿಲೆ ಆಗ್ಬೇಕು. ಆದ್ರೆ ನಾನು ಅಧಿಕಾರ ತೆಗೆದುಕೊಂಡಾಗ ಒಂದು ವರ್ಷಕ್ಕಿಂತ ಮೀರಿದಂತ ಪ್ರಕರಣಗಳು ಅರವತ್ತು ಸಾವಿರ ಬಾಕಿ ಉಳಿದಿದ್ದು. ಐದು ವರ್ಷಕ್ಕಿಂತ ಮೀರಿದಂತ ಪ್ರಕರಣ ಮೂವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೇಳು ಪ್ರಕರಣ ಎ ಸಿ ಕೋರ್ಟಲ್ಲಿ. ಇದು ಏನು ಸಂಕೇತ ಅಂತ ಹೇಳಿದ್ರೆ, ಜನಗಳಿಗೆ ವಿಳಂಬ ಮಾಡಿ ಯಾವ ತರ ತೊಂದರೆ ಆಗ್ತಾ ಇದೆ ಅನ್ನೋದಕ್ಕೆ ಉದಾಹರಣೆ ಆಗಿ ಇದನ್ನ ಹೇಳ್ತಾ ಇದ್ದೇನೆ.